S L Bhyrappa ಇಂದು ಕನ್ನಡ ಸಾಹಿತ್ಯವನ್ನ ಅಗಲಿದ ಅದ್ಭುತ ಕನ್ನಡದ ಸಾಹಿತಿ. ಸಂತೇಶಿವರ ಲಿಂಗಯ್ಯ ಭೈರಪ್ಪ ಆಧುನಿಕ ಕನ್ನಡ ಸಾಹಿತ್ಯದ ಕಾದಂಬರಿಕಾರರು, ಲೇಖಕರು. ಕನ್ನಡ ಭಾಷೆಯಲ್ಲಿ ಬಹಳ ಅದ್ಭುತವಾದಂತಹ ಪುಸ್ತಕಗಳನ್ನ, ಕೃತಿಯನ್ನ ರಚನೆ ಮಾಡಿರ್ತಕ್ಕಂಥವರು. ಅವರು ಬರೆದಿರ್ತಕ್ಕಂಥ ಕೃತಿಗಳು ಕನ್ನಡ ಅಷ್ಟೇ ಅಲ್ಲದೆ ಇಂಗ್ಲಿಷ್ಗೆ ಭಾಷಾಂತರ ಆಗಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಇತ್ತೀಚೆಗೆ ಭಾರತ ಸರ್ಕಾರ ಮಾಡುವ ಒಂದು ಪದ್ಮ ಭೂಷಣ ಎನ್ನುವಂತಹ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವರಿಗೆ ಲಭಿಸಿರತಕ್ಕಂಥದ್ದನ್ನು ನೋಡ್ತೇವೆ. ಇತ್ತೀಚೆಗೆ ಅವರು ವಯೋ ಸಹಜವಾಗಿ ವಯಸ್ಸಾಗಿತ್ತು, ಸುಮಾರು ತೊಂಬತ್ತು ತೊಂಬತ್ತೊಂದು ವಯಸ್ಸಾಗಿತ್ತು. ಹಾಗಾಗಿ ಇಹಲೋಕವನ್ನ ತ್ಯಜಿಸಿದ್ದಾರೆ. ಸೊ ಅವರು ಸುಮಾರು ಕಾದಂಬರಿಗಳನ್ನ ಬರೆದಿದ್ದಾರೆ. ಆ ಕಾದಂಬರಿಗಳು ಬಹಳ ಅತ್ಯದ್ಭುತವಾದ ಕನ್ನಡದ ಸೊಬಗನ್ನ, ಈ ಸಮಾಜದ ಎಲ್ಲ ರೀತಿಯಾದಂತಹ ವ್ಯಕ್ತಿತ್ವಗಳನ್ನ ಹೊಂದಿರತಕ್ಕಂತಹದ್ದು. ಅವರು ಬರೆದಿರ್ತಕ್ಕಂಥ ಕಾದಂಬ ಕಾದಂಬರಿಗಳು ಯಾವುವು ಅಂತ ನೋಡೋದಾದ್ರೆ ಭೀಮಕಾಯ, ಬೆಳಕು ಮೂಡಿತು, ಧರ್ಮಶ್ರೀ, ದೂರ ಸರಿದವರು, ಮತದಾನ, ವಂಶವೃಕ್ಷ, ಜಲಪಾತ, ನಾಯಿ ನೆರಳು, ತಬ್ಬಲಿಯು ನೀನಾದೆ ಮಗನೇ, Gruhabhanga, ನಿರಾಕರಣ, ಗ್ರಹಣ, ದಾಟು, ಅನ್ವೇಷಣ, ಪರ್ವ, ನೆಲೆ, ಸಾಕ್ಷಿ, ಅಂಚು, ತಂತು, ಸಾರ್ಥ, ಮಂದ್ರ, ಆವರಣ, ಕವಲು, ಯಾನ ಮತ್ತು ಇತ್ತೀಚೆಗೆ ಎರಡ್ ಸಾವಿರದ ಹದಿನೇಳರಲ್ಲಿ ಬಂದಿರತಕ್ಕಂಥ ಉತ್ತರಾಖಂಡ ಅಂತಕ್ಕಂತಹ ಸುಮಾರು ಒಂದು ಇಪ್ಪತ್ತೈದು ಕಾದಂಬರಿಗಳನ್ನು ಬರೀತಾರೆ. ಅಂದ್ರೆ ಅದು ಸಣ್ಣ ಮಾತಲ್ಲ. ಯಾಕಂದ್ರೆ ಕನ್ನಡ ಸಾಹಿತ್ಯದಲ್ಲಿ ಒಂದೆರಡು ಕಾದಂಬರಿಗಳನ್ನ ಬರೆಯೋದೇ ದೊಡ್ಡ ದೊಡ್ಡ ಸಮಸ್ಯೆ. ಇವತ್ತಿನ ಒಂದು ದೊಡ್ಡ ಬಜೆಟ್ ನ ಸಿನಿಮಾ ಮಾಡಿದ ರೀತಿಯಾಗಿ ವಿಷಯವನ್ನ ಒಂದೊಂದಾಗಿ ಒಂದೊಂದಾಗಿ ಪೋಣಿಸಿ ಬರೀಬೇಕಾಗುತ್ತೆ. ಆದ್ರೆ ಇಪ್ಪತ್ತೈದು ಕಾದಂಬರಿಗಳನ್ನ ಬರೆದಿದ್ದಾರೆ ಅಂದ್ರೆ ಅದು ಯಾವುದು ಕೂಡ ಸಣ್ಣ ಮಾತಲ್ಲ. ಅದ್ರ ಜೊತೆಗೆ ಇವರ ಆತ್ಮಕಥೆ ಯಾವುದು ಅಂತಂದ್ರೆ, ಆತ್ಮಚರಿತ್ರೆ ಯಾವುದು ಅಂದ್ರೆ ಬಿತ್ತಿ ಅಂತಕ್ಕಂಥದ್ದು ಅವರ ಆತ್ಮಚರಿತ್ರೆ ಅಂತ ನೋಡ್ತಾ ಬರ್ತೇವೆ. ಅದ್ರ ಜೊತೆಗೆ ಇವರು ತತ್ವಶಾಸ್ತ್ರದಲ್ಲೂ ತಮ್ಮದೇ ಆದಂತಹ ಒಂದು ಪ್ರಬಂಧವನ್ನ ಮಂಡನೆ ಮಾಡಿದ್ರು. ಸತ್ಯ ಮತ್ತು ಸೌಂದರ್ಯ, ಸಾಹಿತ್ಯ ಮತ್ತು ಪ್ರತೀಕ, ಕತೆ ಮತ್ತು ಕಥಾವಸ್ತು, ಸಂದರ್ಭ ಸಂವಾದ ಅಂತಕ್ಕಂಥದ್ದು ಅವ್ರೇನ್ ಮಾಡಿರ್ತಾರೆ ತತ್ವಶಾಸ್ತ್ರದಲ್ಲಿ ಅವ್ರದೇ ಆದಂತಹ ಪ್ರಬಂಧಗಳನ್ನು ಮಾಡಿದ್ದಾರೆ. ಅಂಡ್ ಅದರ ಜೊತೆಗೆ ನಾನೇಕೆ ಬರೆಯುತ್ತೇನೆ ಅಂತಕ್ಕಂಥದ್ದನ್ನು ಕೂಡ ಅವರು ಬರೆದಿರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ. ಈ ರೀತಿ ಕನ್ನಡ ಸಾಹಿತ್ಯದಲ್ಲಿ ಬಹಳ ಅದ್ಭುತವಾದಂತಹ ಸೇವೆ ಸಲ್ಲಿಸಿರ್ತಕ್ಕಂಥವ್ರು ಯಾರು ಅಂತಂದ್ರೆ ಇವತ್ತು ಇಹಲೋಕವನ್ನು ತ್ಯಜಿಸಿರ್ತಕ್ಕಂಥ ಎಸ್ ಎಲ್ ಭೈರಪ್ಪ ಅವರು ಅಂತ ನೋಡ್ತಾ ಬರ್ತೇವೆ. ಇವರು ಮೂಲತಃ ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ಹತ್ತಿರ ಇರ್ತಕ್ಕಂತಹ ಸಂತೇಶಿವರದಲ್ಲಿ ಜನಿಸಿರ್ತಕ್ಕಂಥವರು. ಇವರು ಬಾಲ್ಯದಲ್ಲಿ ಹಲವಾರು ಸಮಸ್ಯೆಗಳನ್ನ ಇಟ್ಕೊಂಡು ಕೌಟುಂಬಿಕವಾಗಿ ಬಡತನದಲ್ಲಿ ಬೆಳೆದಿರ್ತಕ್ಕಂಥ ವ್ಯಕ್ತಿ ಅಂತ ತಮ್ಮ ಆತ್ಮಕಥೆಯಲ್ಲಿ ಅವರು ಹೇಳ್ಕೊಂಡಿರ್ತಕ್ಕಂಥದ್ದನ್ನ ನಾವು ನೋಡ್ತಾ ಬರ್ತೇವೆ. ತಮ್ಮ ಐದನೇ ವಯಸ್ಸಿನಲ್ಲಿ ಅವರ ತಾಯಿ ಏನ್ ಮಾಡ್ತಾರೆ, ಪ್ಲೇಗ್ ಅಂತಕ್ಕಂತಹ ಒಂದು ರೋಗಕ್ಕೆ ತುತ್ತಾಗಿ ಅವರ ಬದುಕನ್ನ ಅಲ್ಲಿಗೆ ಕೊನೆಗ ಕೊನೆಗಾಣಿಸಿಬಿಡ್ತಾರೆ. ನಂತರದಲ್ಲಿ ಇವರು ಬಹಳ ವಿಚಿತ್ರವಾದಂತಹ ಬದುಕನ್ನ ಕಟ್ಕೊಳ್ಳೋದಕ್ಕೆ ಹವಣಿಸ್ತಾರೆ. ಗಾಂಧೀಜಿಯವರ ಮೌಲ್ಯಗಳಿಗೆ ಬೆಲೆ ಕೊಡ್ತಾ ಹೋಗ್ತಾರೆ. ಸ್ವಾತಂತ್ರ್ಯ ಚಳವಳಿಯಲ್ಲಿ ತೊಡಗಿಕೊಂಡಾಗ ಅವರಿಗೆ ಕೇವಲ ಹದಿಮೂರು ವರ್ಷ ಇರುತ್ತದೆ ಅಂತ ಅವರ ಕೃತಿಗಳಲ್ಲಿ ಕಾಣ್ತದೆ. ಅದ್ರ ಜೊತೆಗೆ ಪ್ರೌಢ ಶಿಕ್ಷಣ ಮತ್ತು ಕಾಲೇಜು ಶಿಕ್ಷಣವನ್ನ ಮೈಸೂರಿನಲ್ಲೇ ಮುಂದುವರಿಸ್ತಕ್ಕಂತಹ ಭೈರಪ್ಪನವರು ಎಂ ಎ ಯಲ್ಲಿ ಸುವರ್ಣ ಪದಕದೊಂದಿಗೆ ತೇರ್ಗಡೆ ಆಗ್ತಾರೆ. ಬರೋಡಾದ ಮಹಾರಾಜ ಸಯಾಜಿರಾವ್ ವಿಶ್ವವಿದ್ಯಾಲಯದೊಳಗೆ ಸತ್ಯ ಮತ್ತು ಸೌಂದರ್ಯ ಅನ್ನುವಂತಹ ಇಂಗ್ಲಿಷ್ ನಲ್ಲಿ ರಚಿಸಿರತಕ್ಕಂಥ ಮಹಾಪ್ರಬಂಧಕ್ಕೆ ಡಾಕ್ಟರೇಟ್ ಪದವಿ ಸಿಗ್ತಾ ಹೋಗ್ತದೆ. ನಂತರದಲ್ಲಿ ಹುಬ್ಬಳ್ಳಿ, ಗುಜರಾತ್ನ ಸರ್ದಾರ್ ಪಟೇಲ್ ವಿಶ್ವವಿದ್ಯಾಲಯ, ದೆಹಲಿಯಲ್ಲಿ ತಮ್ಮ ಉಪನ್ಯಾಸಕ ವೃತ್ತಿಯನ್ನ ಪ್ರಾರಂಭಿಸ್ತಾರೆ. ಶಾಸ್ತ್ರೀಯ ಶಿಸ್ತಿನ ಓದಿನ ನಡುವೆಯೂ ಮಹತ್ವದ ಕಾದಂಬರಿಗಳನ್ನ ರಚಿಸ್ತಾ ಹೋಗ್ತಾರೆ. ಹತ್ತೊಂಬತ್ ನೂರ ಅರವತ್ತೊಂದರಲ್ಲಿ ಧರ್ಮದರ್ಶಿ ಕಾದಂಬರಿ ಪ್ರಕಟಿಸಿ ಇದುವರೆಗೆ ನಾಲ್ಕು ದಶಕದಲ್ಲಿ ಸುಮಾರು ಇಪ್ಪತ್ತೊಂದರಿಂದ ಹೆಚ್ಚು ಕಾದಂಬರಿಗಳನ್ನ ರಚಿಸಿರ್ತಕ್ಕಂಥದ್ದು ಅವರ ಒಂದು ವ್ಯಕ್ತಿತ್ವವನ್ನ, ಅವರ ಕನ್ನಡ ಕನ್ನಡ ಸಾಹಿತ್ಯದಲ್ಲಿರ್ತಕ್ಕಂಥ ಜ್ಞಾನವನ್ನು ತೋರ್ಪಡಿಸ್ತದೆ. ಅಂಡ್ ಆಯಾ ಕಾಲದಲ್ಲಿ ಬಂದಿರತಕ್ಕಂಥ ಕಾದಂಬರಿಗಳೆಲ್ಲ ಚರ್ಚೆಗೊಳಗಾಗಿದೆ. ಯಾಕಂದ್ರೆ ಬಹುಶಃ ಈ ಎಸ್ ಎಲ್ ಭೈರಪ್ಪನವರ ಕಾದಂಬರಿಗಳ ಬಹುತೇಕ ಚರ್ಚೆ ಆಗ್ತಿರ್ತಕ್ಕಂಥದ್ದು ನಾವು ನೋಡ್ತಾ ಬರ್ತೇವೆ. Because ಅವರಲ್ಲಿ ಲೆಫ್ಟಿಸಮ್, ರೈಟಿಸಮ್ ಇವೆಲ್ಲವುಗಳಲ್ಲಿ ಅವರ ಕಾದಂಬರಿಗಳನ್ನ ನೋಡ್ತಾ ಬರ್ತೇವೆ. ಬಹುತೇಕ ಇವರನ್ನ ರೈಟಿಸ್ಟ್ ಅಂತಕ್ಕಂತಹದ್ದು ಕೆಲವೊಂದಿಷ್ಟು ವರ್ಗಗಳ ಅವರನ್ನ ಗುರುತಿಸ್ತಾ ಬರ್ತದೆ. ಇತ್ತೀಚಿನ ಕೆಲವೊಂದಿಷ್ಟು ವರ್ಷಗಳಲ್ಲಿ ಅವರು ಬಲಪಂಥೀಯ ವಾದದ ಕುರಿತಾಗಿ ಇರ್ತಕ್ಕಂಥದ್ದನ್ನು ನೋಡ್ತೇವೆ. ಮತ್ತೆ ಅವರ ಪುಸ್ತಕದಲ್ಲೂ ಕೂಡ ಬಲಪಂಥದ ವಾದ ಇರ್ತಕ್ಕಂಥದ್ದನ್ನು ನೋಡ್ತಾ ಬರ್ತೇವೆ. ಅಂಡ್ Gruhabhanga, ವಂಶವೃಕ್ಷ, ನೆಲೆ, ಸಾಕ್ಷಿ, ನಾಯಿ ನೆರಳು, ತಬ್ಬಲಿ ನೀನಾದೆ ಮಗನೇ, ದಾಟು, ಧರ್ಮ ಧರ್ಮದರ್ಶಿ, ಪರ್ವ, ಭಿತ್ತಿ ಮುಂತಾದವುಗಳು ಕೂಡ ಬೇರೆ ಬೇರೆ ಭಾಷೆಗಳಿಗೂ ಕೂಡ ಬಹಳ ಜನಪ್ರಿಯ ಆಗಿರ್ತಕ್ಕಂಥದ್ದು ಅಂತ ನೋಡ್ತಾ ಬರ್ತೀವಿ. ಅಂಡ್ ಪ್ರಮುಖವಾಗಿ ಈ ವಂಶವೃಕ್ಷ ಅಂತಕ್ಕಂಥ ಕಾದಂಬರಿಯು, ತಬ್ಬಲಿಯು ನೀನಾದೆ ಮಗನೇ ಅಂತಕ್ಕಂಥದ್ದು ಅಂಡ್ ಮತದಾನ ಕಾದಂಬರಿಗಳು ಇನ್ಫ್ಯಾಕ್ಟ್ ಮೂವಿಗಳಾಗಿರ್ತಕ್ಕಂಥದ್ದು ನಾವು ನೋಡ್ತಾ ಬರ್ತೇವೆ. ಅಂಡ್ ಒನ್ ವಂಶವೃಕ್ಷಕ್ಕೆ ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಏನಾಗಿದೆ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿದೆ. ನೈನ್ಟೀನ್ ಸೆವೆಂಟಿ ಫೈವ್ ಅಲ್ಲಿ ಧಾತು ಕಾದಂಬರಿಗೆ ರಾಜ್ಯ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ದೊರೆತಿದೆ. ಬಟ್ ಇವತ್ತಿನ ನಮ್ಮ ಪೀಳಿಗೆಗಳೇ ಇವರ ಕುರಿತಾದಂತ ಆಲೋಚನೆಗಳಿಲ್ಲ. ಇವರು ಬರೆದಿರ್ತಕ್ಕಂಥ ಸಾಹಿತ್ಯವನ್ನ ತಿಳ್ಕೊಳ್ಳತಕ್ಕಂಥ ಸಾಧ್ಯನೇ ಇಲ್ಲ. Because ಅವರು ಅಷ್ಟೊಂದು ಸಾಹಿತ್ಯದಲ್ಲಿ ದೊಡ್ಡದ ಮಟ್ಟದಾದ ಕೃಷಿಯನ್ನ ಮಾಡಿರ್ತಕ್ಕಂಥದ್ದು ನಾವು ನೋಡ್ಬೇಕಾಗ್ತದೆ. ಅಂಡ್ ಮುಂದುವರೆದು ನೋಡ್ತಾ ಹೋಗೋದಾದ್ರೆ ಪರ್ವ ಭೈರಪ್ಪನವರು ರಚಿಸಿರ್ತಕ್ಕಂಥ ಕಾರದ ಕಾದಂಬರಿಗಳಲ್ಲೇ ಬಹಳ ಚರ್ಚಿತವಾಗಿರ್ತಕ್ಕಂತಹದ್ದು ಅಂತ ನೋಡ್ತಾ ಬರ್ತೀವಿ. Because Mahabharata ಕಾಲದಲ್ಲಿ ಭಾರತೀಯ ಸಮಾಜ ಯಾವ ರೀತಿಯಾಗಿ ನೀತಿ ನಿಯಮಗಳಿತ್ತು, ಆ ಕಾಲದಲ್ಲಿ ಜೀವನದ ಮೌಲ್ಯ ಹೆಂಗಿತ್ತು, ಆ ಮೃದುವಿನ ರಹಸ್ಯ ಕಾದಂಬರಿಯಲ್ಲಿ ಅರ್ಥಪೂರ್ಣವಾಗಿ ಬಿಂಬಿಸ್ತಾ ಹೋಗ್ತಾರೆ. ಅಂಡ್ ಲೈಂಗಿಕತೆ, ಸಾವು, ದ್ರೌಪದಿ, ಕುಂತಿ, ಮಾಂದ್ರ, ಗಾಂಧಾರಿ ಪಾತ್ರಗಳ ಬಗ್ಗೆ ಕೂಡ ಬಹಳ ವಿಶಿಷ್ಟವಾಗಿ ಅವರು ಅಭಿವ್ಯಕ್ತಪಡಿಸಿದ್ದಾರೆ. ಅಂಡ್ ಅಷ್ಟಲ್ಲದೆ ಕಾದಂಬರಿ ಬರೆಯೋದ್ರ ಜೊತೆಗೆ ಸಾಹಿತ್ಯ ಮೀಮಾಂಸೆಗೆ ಸಂಬಂಧಿಸಿರ್ತಕ್ಕಂಥ ಸಾಹಿತ್ಯ ಮತ್ತು ಪ್ರತೀಕ, ಕತೆ ಮತ್ತು ಕಥಾವಸ್ತು, ನಾನ್ಯಾಕೆ ಬರೀತೇನೆ, ನಾನೇಕೆ ಬರೆಯುತ್ತೇನೆ ಅನ್ನುವಂಥ ಕೃತಿಗಳನ್ನು ಭೈರಪ್ಪ ಅವರು ರಚಿಸಿದ್ರು. ಪ್ರಸ್ತುತ ಮೈಸೂರಿನ ಕುವೆಂಪು ನಗರದಲ್ಲಿ ವಾಸವಾಗಿರತಕ್ಕಂಥದ್ದು ನೋಡ್ತಾ ಬರ್ತೇವೆ. ಹತ್ತೊಂಬತ್ತು ನೂರ ತೊಂಬತ್ ಮೂರರಲ್ಲೇನೆ ಕನಕಪುರದಲ್ಲಿ ನಡೆದಿರತಕ್ಕಂತಹ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಇವರನ್ನು ಆಯ್ಕೆ ಮಾಡಿರ್ತಕ್ಕಂಥದ್ದು ನಾವು ನೋಡ್ತಾ ಬರ್ತೇವೆ. ಅಂಡ್ ಇತ್ತೀಚೆಗೆ ಈ ರಾಜಕಾರಣಿಗಳ ಜೊತೆಗೆ ಒಡನಾಟ, ಇತ್ತೀಚೆಗೆ ಪಕ್ಷಗಳ ಜೊತೆಗಿನ ಒಡನಾಟ, ಸಿದ್ಧಾಂತಗಳ ಜೊತೆಗಿನ ಒಡನಾಟ, ಹೀಗೆ ಹಲವಾರು ರೀತಿಯಾದಂತಹ ಒಡನಾಟಗಳನ್ನ ಇವರು ಇಟ್ಕೊಂಡಿರ್ತಕ್ಕಂಥದ್ದನ್ನು ನಾವು ನೋಡ್ತಾ ಬರ್ತೇವೆ. ಅಂದ್ರೆ ಪ್ರಮುಖವಾಗಿ ನಾವು ನೋಡಿದ್ವಿ ಇವರು ಮೂವಿ ಆಗಿದ್ದಾವಂತೆ ಯಾವ್ಯಾವು ವಂಶವೃಕ್ಷ, ತಬ್ಬಲಿ ನೀನಾದೆ ಮಗನೇ, ಮತದಾನ, ನಾಯನಗಳು, ಇವೆಲ್ಲ ಕೂಡ ನಾವಿನ್ನು ಇವತ್ತಿನ ಕಾಲಘಟ್ಟದಲ್ಲಿ ಇರ್ತಕ್ಕಂಥ ಜನರೇಷನ್ಗಳು ನಾವಿನ್ನು ಕಣ್ ಬಿಡೋಕೆ ಮೊದಲೇ ಅವರೆಲ್ಲ ಮೂವಿಗಳನ್ನ ಮಾಡ್ಬಿಟ್ಟು ಹೋಗಿರ್ತಕ್ಕಂಥದ್ದನ್ನು ನೋಡ್ತಾ ಬರ್ತೀವಿ. ಅಂಡ್ ಅಷ್ಟೇ ಅಲ್ಲದೆ ಇವರ ಭಾಷೆ ಇವರು ನೋಡ್ರಿ, ಇಂಗ್ಲಿಷು, ಹಿಂದಿ, ಮರಾಠಿ, ಉರ್ದು, ಬೆಂಗಾಲಿ, ತಮಿಳು ಈ ಎಲ್ಲಾ ಭಾಷೆಗೆ ಬಹುತೇಕ ಇವ್ರ ಪುಸ್ತಕಗಳು ಕೂಡ ಟ್ರಾನ್ಸ್ಲೇಟ್ ಆಗಿರ್ತಕ್ಕಂಥದ್ದು ನೋಡ್ತಾ ಬರ್ತೇವೆ. ಅಂಡ್ ಇವರ ಪ್ರಶಸ್ತಿಗಳ ಬಗ್ಗೆ ನೋಡ್ಬೇಕಾದ್ರೆ ಅದೊಂದು ದೊಡ್ಡ ಲಿಸ್ಟೇ ಆಗ್ತದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಇತ್ತೀಚೆಗೆ ದೊಡ್ಡ ಪ್ರಶಸ್ತಿ ಏನಂದ್ರೆ ಆ, ಪದ್ಮಭೂಷಣ ಪ್ರಶಸ್ತಿಯನ್ನ ಭಾರತ ಸರ್ಕಾರ ಕೊಡ್ತಾ ಬರ್ತದೆ. ಅಂಡ್ ಬೆಟಗೇರಿ ಕೃಷ್ಣ ಶರ್ಮ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ ಎರಡ್ ಸಾವಿರದ ಹನ್ನೊಂದರಲ್ಲಿ, ಸರಸ್ವತಿ ಸಮ್ಮಾನ ಪ್ರಶಸ್ತಿ. ಕನ್ನಡಕ್ಕೆ ಬಂದಿರತಕ್ಕಂಥ ಎರಡೇ ಎರಡು ಪ್ರಶಸ್ತಿಗಳು, ಒಂದು ಸರಸ್ವತಿ ಸಮ್ಮಾನ ಇವ್ರಿಗೆ ಬಿಟ್ಟಿದ್ದು, ಇವ್ರಿಗೆ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಬಿಟ್ರೆ ನಮ್ಮ ಪೊಲಿಟಿಷಿಯನ್ಸ್ ನಮ್ಮ ವೀರಪ್ಪ ಮೊಯ್ಲಿ ಅವ್ರಿಗೆ ಬಿಟ್ರೆ ಇವರು ಇಬ್ರು ಇಬ್ಬರೇ ತೆಗೆದುಕೊಂಡಿರ್ತಕ್ಕಂಥದ್ದು ಅಂತ ಪ್ರಶಸ್ತಿ. ಅಂಡ್ ಪಂಪ ಪ್ರಶಸ್ತಿ ಸಿಕ್ಕಿದೆ. ನೆಕ್ಸ್ಟ್ ಎನ್ ಪಿ ಆರ್ ರಾಷ್ಟ್ರೀಯ ಪ್ರಶಸ್ತಿ ಸಿಕ್ಕಿದೆ. ಆ, ಕಲಬುರಗಿಯ ವಿಶ್ವವಿದ್ಯಾಲಯ ಡಾಕ್ಟರೇಟ್ ಅನ್ನ ಕೊಟ್ಟಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ದಾಟು ಕಾದಂಬರಿಗೆ ಸಿಕ್ಕಿರ್ತಕ್ಕಂಥದ್ದು. ನೆಕ್ಸ್ಟ್ ವಂಶವೃಕ್ಷಕ್ಕೆ ಮತ್ತೆ ಕನ್ನಡ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಗ್ತಾ ಹೋಗ್ತದೆ. ನೋಡಿ, ಎರಡೆರಡು ಪ್ರಶಸ್ತಿಗಳನ್ನ ತೆಗೆದುಕೊಂಡಿರ್ತಕ್ಕಂಥದ್ದು ನೋಡ್ತಾ ಬರ್ತೇವೆ. ಅಂಡ್ ದೀನನಾಥ ಮಂಗೇಶ್ಕರ್ ಪ್ರತಿಷ್ಠಾನ ಪ್ರಶಸ್ತಿ ಕೂಡ ಸಿಕ್ಕಿರ್ತಕ್ಕಂತಹದ್ದು. ಅಂಡ್ ರಾಷ್ಟ್ರೀಯ ಪ್ರಾಧ್ಯಾಪಕ ಪ್ರಶಸ್ತಿ, ಭೈರಪ್ಪನವರ ಸಾಹಿತ್ಯ ಅಕಾಡೆಮಿಗೆ ಪೆಲೋ ಪ್ರಶಸ್ತಿ, ಕಾದಂಬರಿಕಾರರ ಭೈರಪ್ಪನವರಿಗೆ ಗೌರವ ಡಾಕ್ಟರ್ ಅಂತೂ ಸಿಕ್ಕಾಪಟ್ಟೆ ಸಿಕ್ಕಿರ್ತಕ್ಕಂಥದ್ದು ನೋಡ್ತಾ ಬರ್ತೇವೆ. ಅಂಡ್ ಡಾಕ್ಟರ್ ಶಿವರಾಮ್ ಕಾರಂತರ ಹುಟ್ಟೂರಿನ ಪ್ರಶಸ್ತಿ ಕೂಡ ಇವರಿಗೆ ಸಿಕ್ಕಿರೋದು ನೋಡ್ತೇವೆ. ಈ ರೀತಿ ಆ, ಇವರು ಬಹುತೇಕ ಪ್ರಶಸ್ತಿಗಳು ಹುಡ್ಕೊಂಡು ಹುಡ್ಕೊಂಡು ಬಂದಿದೆ. ಆದ್ರೆ ಇವರನ್ನ ವಿರೋಧ ಮಾಡ್ತಕ್ಕಂಥ ವರ್ಗ ಕೂಡ ಇದೆ, ಇವರನ್ನ ಬೆಂಬಲ ಮಾಡ್ತಕ್ಕಂಥ ವರ್ಗ ಇದೆ. ಅದೇನೇ ಆದ್ರೂ ಕೂಡ ಇವರು ನಮ್ಮ ಕನ್ನಡ ಸಾಹಿತ್ಯಕ್ಕೆ ತಮ್ಮದೇ ಆದಂತಹ ಅದ್ಭುತವಾದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇವರನ್ನ ನಾವು ಓದುವಂತಹ ಸ್ಥಿತಿಯಲ್ಲಿದ್ದೇವೆ, ಓದಬೇಕಾಗ್ತದೆ. ಆ ಸಿದ್ಧಾಂತ ಯಾವುದೇ ಇರಬಹುದು, ಅವರು ಯಾವುದೇ ರೀತಿಯಾದ ಬರಹವನ್ನು ಕೊಟ್ಟಿರಬಹುದು, ಆದ್ರೆ ಕನ್ನಡ ಸಾಹಿತ್ಯದಲ್ಲಿ ಅವರ ಹೆಸರು ಬಹಳ ಚಿರ ಚಿರ ಬಹಳ ಅದ್ಭುತವಾಗಿತ್ತು. ಯಾಕಂದ್ರೆ ಯಾವತ್ತು ಚಿರಾಯುವಾಗಿರ್ಲಿ ಅಂತಕ್ಕಂಥದ್ದು. ಬಹುಶಃ ನಾವು ಅನ್ಕೊಳ್ತಾ ಇದ್ವಿ ಏನಂದ್ರೆ, ಇನ್ನು ಕನ್ನಡಕ್ಕೆ ಒಂಬತ್ತನೇ ಜ್ಞಾನಪೀಠ ಪ್ರಶಸ್ತಿ ಏನಾದ್ರೂ ಬರೋದಾದ್ರೆ ಬಂದರೆ ಅದು ನಮ್ಮ ಭೈರಪ್ಪನವರಿಗೆ ಬರ್ತಾ ಬರ್ತದೆ ಅಂತ ನೋಡ್ತಕ್ಕಂಥದ್ದು ನೋಡ್ತಾ ಬರ್ತೀವಿ. Because ಆ ಒಂದು ಭರವಸೆ ಕೂಡ ಇತ್ತೀಚೆಗೆ ಹೋಗ್ಬಿಡ್ತು. ಇನ್ನು ಬಹುತೇಕ ಕನ್ನಡದ ಹಿರಿಯ ಸಾಹಿತಿಗಳಂತಕ್ಕಂಥ ಬಹಳ ಕಡಿಮೆ ಇದ್ದಾರೆ. ಇವತ್ತಿನ ಒಂದು ಸಾಹಿತ್ಯ ಹೆಂಗಿದೆ, ಕೇವಲ ಫೇಸ್ಬುಕ್, ಮೊಬೈಲು, ಹಂಗೆ ಹಿಂಗೆ ಆ ತರ ಬ್ಲಾಗು, ರೀಲ್ಸ್ ಅಂತ ಹೋಗ್ತದೆ. ಸಾಹಿತ್ಯ ಮರೀಚಿಕೆ ಆಗ್ತಿದೆ. ಅಂತಹ ಸಾಹಿತ್ಯ ಮರೀಚಿಕೆಯಾಗುವ ಸಂದರ್ಭದಲ್ಲಿ ಭೈರಪ್ಪನವರಂತಹ ದೊಡ್ಡ ಸಾಹಿತಿಯನ್ನ ಕನ್ನಡ ನಾಡು ಕರ್ನಾಟಕ ಕಳ್ಕೊಂಡಿರ್ತಕ್ಕಂತಹದ್ದು ಒಂದು ರೀತಿಯ ಅನಾಥವಾದಂತಹ ಪ್ರಜ್ಞೆ ಕಾಡ್ತದೆ ಅಂತ ನೋಡ್ತಾ ಬರ್ತೇವೆ. ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅವರ ಆ, ಬೆಂಬಲಿಗರು, ಅವರನ್ನ ಅನುಸರಿಸ್ತಕ್ಕಂಥವರು ಎಲ್ಲರೂ ಕೂಡ ಅವರನ್ನ ಬಹಳ ಶಾಂತಿಯುತವಾಗಿ ಕಳಿಸ್ಕೊಡ್ಲಿ ಅಂತ ಹೇಳ್ತಾ ಅವರ ಕುಟುಂಬ ಆ, ಅವರ ಕುಟುಂಬಕ್ಕೆ ಒಂದು ಆ ಧೈರ್ಯವನ್ನ ತುಂಬುವ ಕೆಲಸವನ್ನ ಮಾಡ್ತಾ ಹೋಗೋಣ. ಆ, ಈ ವಿಡಿಯೋನ ನೋಡಿದ ತಮ್ಮೆಲ್ಲರಿಗೂ ಧನ್ಯವಾದಗಳು.